ಜಸ್ಟ್ ಈಗ ಪೂಜಾ ಆಯ್ತು ನಮ್ಮದ ಗಾಡಿದ. ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್, ಶುಭೋದಯಾತಂ. ಇವತ್ತು ನಾವು ಹೊಂಟಿದೆವು ಗಣಪತಿಪುಳಕ್ಕೆ. ಅಚಾನಕ್ trip ಆಗಿದ್ದ. ರಾತ್ರಿ ರಾತ್ರಿ trip ತಯಾರಿ ಮಾಡ್ಕೊಂಡ ಮುಂಜಾನೆ ಎದ್ದು ಹೊಂಟ ಬಿಡಿದೆವು ಗಣಪತಿಪುಳಕ್ಕೆ. ಹೋಗೋಣ, ಮಸ್ತ್ ಪೈಕಿ ವಿಡಿಯೋ ಮಣ್ಣು, ಎಂಜಾಯ್ ಮಣ್ಣು. ಯಾವ ರೀತಿ ವಿಡಿಯೋ ಆತೈತಿ ಅನ್ನೋದು ತೋರಿಸ್ತೇನೆ ಎಲ್ಲರಿಗೆ. ಸಿಗೋಣ Ganapatipule. Let's go to Ganapatipule.
ಆಮೇಲೆ ಎಲ್ಲರೂ ಬಂದು ಗಾಡ್ಯಾಗ ಕುಂತರು. ಸ್ವಲ್ಪ ಮುಂದೆ ಹೋಗಿ ಡ್ರೈವರ ಒತ್ಲೆ ಹಾಡ ಹಚ್ಚಿದ, ಟ್ಯಾಂಗೆ ಟ್ಯಾಂಗೆ ಅಂತ. ಹುಡುಗರ ಜೊತೆ ದುಮ್ಡೆ ಹಾಕಿ ಕುಣ್ಕೊಂತ ಕುಣ್ಕೊಂತ ಮಜಾ ಮಾಡ್ಕೋತ ಸುಸ್ತಾಗಿ ಅಲ್ಲೇ ಗಾಡ್ಯಾಗ ಮಲ್ಕೊಂಡು ಬಿಟ್ಟು ಎಲ್ಲರೂ ಕೂಡಿ.
ಹೆಣ್ಮಗು ಹೆಣ್ಮಗು ಓ.
ಈಗ ಸದ್ಯ ಇದು ಯಾವುದೋ ಒಂದು ಊರಾಗ ಬಂದೆವು. ಒಂದು ಸ್ವಲ್ಪ ಮೆಡಿಕಲ್ದಾಗ ಕೆಲ್ಸತ್ತು, ಹುಡುಗ ಮಳಮಳ ಸಾದೈತಂತ, ಅದಕ್ಕೆ ಒಂದು ಗೋಳಿ ತೊಗೊಂಡು ಹೋಗ್ಬೇಕಂತ ಮಾಡಿದೆವು. ಇಲ್ಲೈತೆ ಔಷಧಿ ಅಂಗಡಿ, ಯಾವ್ರಂತ ಅವ್ರಿಗೆ ಕೇಳೋಣ ನಡಿ. ಭರಕಾದೇವಿ ಮೆಡಿಕಲ್ದಾಗ ಬಂದೆವು. ದಾದಾ ಬಾಂಬೋಡಿ ಊರು, ಬಾಂಬೋಡಿ ಬಾಂಬೋಡಿ ಊರಾಗಿದ್ದೇವು ಸದ್ಯ ಈಗ. ಇಲ್ಲೇ ಭಯ ಗೋಳಿ ಕೊಡತ್ತ.
ಔಷಧಿ ಗೋಳಿ ತೊಗೊಂಡ ಮತ್ತು ನಮ್ಮ ಜರ್ನಿ ಗಣಪತಿಪುಳದ ಕಡೆ ಸ್ಟಾರ್ಟ್ ಮಾಡಿದ್ದು. ಸ್ವಲ್ಪ ದೂರ ಹೋಗೋಣ, ಹಿಂದಿನ ಸೀಟ್ ದೋಸ್ತಿಗೆ ಯಾಕೋ ಸೆಟ್ ಆಗಲಿಲ್ಲ, ಅವ್ನು ಮತ್ತೆ ತ್ರಾಸ ಆಕೈತು. ಅದಕ್ಕೆ ಅವನು ಕರ್ಕೊಂಡ ಮುಂದಿನ ಸೀಟಿನೊಳಗೆ ಗಾಳಿ ಬಡ್ಸ್ಕೊಂತ ಕುಂತಿದ್ದು. ನಮ್ಮ ಇಂಡಿಯನ್ ಫ್ಲ್ಯಾಗ್ ನೋಡಿ ಭಯಕ್ಕೆ ಹೋಗ್ಬೇಡ್ರಿ, ಡ್ರೈವರ್ಗೆ ಹೇಳಿ ಅದನ್ನು ಬದ್ಲಾಯ್ಸಿ ಹಚ್ಚಿಯನು, ಅವ ಬದಲಾಯಿಸಿದ. ಹೋಗೋ ಮುಂದೆ ratnagiri ghat ಸೆಕ್ಷನ್ ಆತೈತಿ. ಅಲ್ಲಿ ಎಷ್ಟು ಮಸ್ತ್ ವಾತಾವರಣ ಐತೆ ಅಂದ್ರೆ ಎಲ್ಲಿ ನೋಡಿ ಅಲ್ಲಿ ಗಿಡ ಮರ ಹಸಿರ ಗುಡ್ಡ ghat ಸೆಕ್ಷನ್ ಪೂರ್ತಿ. ಅದನ್ನ ನೋಡಿ ಅದಕ್ಕೆ ಫಿದಾ ಆಗಿ ಅಲ್ಲೇ ಒಂದು ಅರ್ಧ ತಾಸು ಫೋಟೋಗಳದ ತಕ್ಕೊಂತ ನಿಂತುಬಿಟ್ಟು.
ಈಗ ನಾವು ಬಂದಿರೋದ ಇದು ಅಂಬಾಘಾಟ್ ಅಂತ. ಗಣಪತಿ ಪುಳಿಯಕ್ಕೆ ಹೋಗೋ ಮುಂದೆ ಹಾದ್ಯಾಗ ಹತ್ತೈತಿ. Check this beauty. Ghat ghat ಎಲ್ಲ ಕಡೆ ಎಷ್ಟು ಮಸ್ತ್ ಐತೆ ಅನ್ನೋದು ನೋಡ್ರಿ ಇಲ್ಲಿ. ಚಪ್ಪರದ ಏನು ತೋರಿಸ್ತೇನೆ ಬರ್ರಿ ನೀವು. Wow, so beautiful, so elegant, just looking like a wow.
ಇಲ್ಲೊಂದ ಗುಡಿ ಐತಿ ಇಲ್ಲಿ, ಇಲ್ಲಿ ರೋಡ್ ಮ್ಯಾಗ. ಅದ್ರೊಳಗೆ ಯಾವತ್ತೂ ನೀರು ಇರ್ತಾವಂತ, ಅದನ್ನ ನೋಡೋಣ ನಡ್ರಿ. ಗುಡಿ ತೋರಿಸ್ತೇನೆ ಇಲ್ಲಿ ನಿಮ್ಗೆ. ಒಂದು ಸಣ್ಣದ ಐತಿ, ಅದ್ರೊಳಗೆ ನೀರು ಇರ್ತಾವ ಯಾವತ್ತು. ಟೈಮ್ ಆಗೈತಿ 10 ಗಂಟೆ, 10:30 ಆಗೈತಿ ಈಗ. ಆದ್ರೂ ಯಾವ ರೀತಿ ಮಂಜದ ಕಾಣಿಸತೈತಿ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ದೇವಸ್ಥಾನ ಐತಿದ.
ಪಾಯಿಂಟ್ ಮುಗಿಸ್ಕೋರಿ.
ಇದ್ರೊಳಗೆ ನೀರು ಯಾವ ರೀತಿ ಬರತ್ತಾವ ನೋಡ್ರಿ ಇಲ್ಲಿ.
ಲೈಟ್ ತಗೋರಿ.
ಇಲ್ಲಿ ಇವ್ರ ಗಂಟೆ ಬಾರಿಸ್ಕೋ ಸ್ವಾಮಿಗಳು ಯಾವತ್ತು ನಿಂತಿರ್ತಾರ ಇಲ್ಲಿ. ಇವ್ರಿಗೆ ಬಂದ್ ದಕ್ಷಿಣ ಕೊಟ್ಟು ಹೋಗ್ತ ಬರ್ರಿ. 2 ರೂಪಾಯಿ ಕೊಡೋದು, ಹೆಚ್ಚು ಕೊಡೋದಿಲ್ಲ.
ಒಬ್ಬ ಮನುಷ್ಯಾಗ 2 ರೂಪಾಯಿ.
ಇದು ಯಾವ ರೀತಿ ಐತಿ ನೋಡ್ರಿ ಇಲ್ಲಿ. ಇಲ್ಲಿ ಯಾವತ್ತು ನೀರು ಇರ್ತಾವ ಇಲ್ಲಿ ಇದ್ರೊಳಗೆ. ಏನಿಲ್ಲ, ಒಂದ್ ಸಿಂಪಲ್ ಫೋಟೋ ಶೂಟ್ ನಡೆಯತೈತಿ ಅಷ್ಟ. ಇಲ್ಲೊಂದ್ ಜರ ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಐತೆ ಅನ್ನೋದ ghat section.
ಯಾಕೋ ನಾಗರ್ಬಾಯಿ,
Check this beauty. What guys, ನೋಡ್ರಿ ಇಲ್ಲಿ ಯಾವ ರೀತಿ ಐತೆ ಅಂತ. ಅಲ್ಲೊಂದು ಕೆಳ ಒಂದು ದೇವಸ್ಥಾನ ಐತಿ ನೋಡಿ ಅಲ್ಲಿ, ಎಷ್ಟು ghat ಐತೆ ಅನ್ನೋದು ನೋಡ್ರಿ ಇಲ್ಲಿ. Heaven heaven heaven.
ಮತ್ತೆಲ್ಲರೂ ಗಾಡ್ಯಾಗ ಕುಂತ ಅಪ್ಪು ಅವರ ಹಾಡುಗಳನ್ನು ಕೇಳ್ಕೊತ ratnagiri ಒಳಗೊಂದು ನಾನೀಸ್ ಮಠ ಅಂತ ಹತ್ತೈತಿ, ಅಲ್ಲಿ ಹೋಗಿ ಇಳ್ಕೊಂಡು.
ತುಮಿ
ಇವಾಗ ನಾವ್ರ ಇಲ್ಲಿ ratnagiri ಒಳಗಿದೆವು.
ಜಗ
ನಾನೀಸ್ ಮಠ ಅಂತಂದಿದ, ನಾನೀಸ್ ಮಠ ಇಲ್ಲಿ ಯಾವ ರೀತಿ ಐತಿ ನೋಡ್ರಿ ಇಲ್ಲಿ.
ಮರಾಠಿ ಬರಂಗಿಲ್ಲ.
ಆಣೆ ಬಂತೊಂದ ಆಣೆ. ಇದು ಯಾವ ಆನೆ ಅನ್ನೋದು ಗುರ್ತಾವತ್ಲ,
ಇದ್ರಿ ಕೆಂಪೋಡ ಅನ್ರಿ ಇದು.
ಕೆಂಪೋಡ ಆನಿ, ratnagiri ಆನಿ ಐತಿ ಅದು.
ಅಲ್ಲಿದ ಸುಟಿಗೆ ಬಂದಿತ್ರಿ ಈ ಕಡೆ.
ಹಾಂ
ಇದು ಆಕ್ಚುಲಿ ಕೆಂಪೋಡ ಅನ್ರಿ, ಈ ಕಡೆ ಸುಟಿಗೆ ಬಂದಿತ್ರಿ.
ಹಾಂ, ಶೂಟಿಂಗ್ ಬಂದೈತಿ ಸುಟ್ಟಿಗ.
ಸುಟಿಗೆ. ಹಾ, ಸುಟಿಗೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇಲ್ಲಿ ಮಠ ನೋಡಿ, ಇಲ್ಲಿ ಒಂದ್ರ ಮೇಲೆ ಒಂದ್ ಹೆಂಗ್ ನೀ ಇಟ್ಟಂಗ ಐತದ.
ಹಾಂ ರೀ.
ಮಠ ಇಟ್ಟಿಲ್ಲ, ಹಂಗ ಬಾಂಧಕಾಮ್ ಮಾಡಿದಾರ.
ನನ್ನ ಮೇಲೆ ಆಣೆ ಇಟ್ಟೇಳು.
ಬಂದ್ ನಾವು ಅದನ್ನ ಹೇಳದೆವು, ಮ್ಯಾಗಿಂದ ಇಟ್ಟಂಗ ಕಾಣದೈತದ ನಮಗ್ ಟೋಪಿಗೆ ಅಂತ ಹೇಳತ್ತನ್ನ.
ಮಠ ಹೆಂಗ್ ಇಟ್ಟಾರ ಒಂತರ ಮ್ಯಾಗ ಒಂದ.
ಗೃಹಲಕ್ಷ್ಮಿ 2000 ರೂಪಾಯಿ ಜಮಾ ಆಗಿದೆ ನೋಡ್ರಿ.
Congratulation brother, congratulation.
ಆಗಿದಾವು.
ಯಾರು ನಿನ್ನು
ನಿನ್ನ ಬಿ ಬರ್ಕತ್ತು, ನಿನ್ನ ಬಿ ಗೃಹಲಕ್ಷ್ಮಿ
ನಾನು ವಿಠಲ್ನು.
ಅಮ್ಮೇನ್ರಿ ಮೊಬೈಲ್ ನಂಬರ್ ಅಲ್ಲಿ ನಂದರ್ಲ.
ಬರ್ಕತ್ತು. ಎಲ್ಲಿ ಎಲ್ಲಿ ನೋಡ್ರಿಲ್ಲಪ್ಪ, ಎರಡನೇ ಅದಾವಲ್ಲ ಬರೀ ಎಲ್ಲ ಹೇಳಕ.
ಮಠ ಅಂತೂ ಫಸ್ಟ್ ಕ್ಲಾಸ್ ಕಾಣತೈತಿ. ಸೂರ್ಯದೇವ್. ಇಲ್ಲಿ ಸಭಾಗೃಹ ಐತಿ. ಆಮೇಲೆ ಇಲ್ಲಿ ಕೆಳಗೆ ಆನೆಗಳದಾವ ನೋಡಿ ಇಲ್ಲಿ.
ಬಾತ್ರೂಮ್ कुठं होतं होतं खाली? बाथरूम इथं होतं की खाली?
ಇದು ಮಠ ಯಾವ ರೀತಿ ಐತಿ ನೋಡ್ರಿ. ಅದು ಮಠ ಅಲ್ಲಿ ಅದ, ಬರೇ ಅಲ್ಲಿ ಅನ್ನೋ ಇತನ ಐತಿ, ಅದು ಡಿಸೈನ್ ಮಾಡಿದ್ದು ಐತಿ. ಅದು ಮಠ ಕೆಳಗೈತಿ ಈ ಸೈಡ್. ನಮಸ್ಕಾರ ಗುರುವೇ, welcome to Ratnagiri ನಾನೇಶ್ ಮಠ.
ಬ್ರೋ, ಆ ಕಡೆ ಐತೆ.
ಕಾಣಿಸದೈತಿ ಎಲ್ಲ ಕೃಷ್ಣಂದ ಐತದ. ಅಲ್ಲಿ ಮುಂದೆ ಆನೆಗಳ ಜಗತ್ತವು, ಸೈಡ್ಕ ಗಾಲಿ ಅದಾವ. ಆಮೇಲೆ ಇದು ರಥದ ಟೈಪ್ ಐತಿ ಅದ ಒಂದು. ಮೇಲೆ ಗರುಡ ಐತಿ ನೋಡ್ಬೋದು ಅಲ್ಲಿ. ಮಠ ಅಂತೂ ನೋಡಕ್ ಮಸ್ತ್ ಐತಿ. ಮೊಬೈಲ್ ಒಂದ ಅಲೌಡ್ ಇಲ್ಲ ಅಂತ ಇಲ್ಲಿ, ಆದ ಕಾರಣದಿಂದ ಜಾಸ್ತಿ ವಿಡಿಯೋ ಮಾಡಕ್ ಆಗಂಗಿಲ್ಲ. ನೋಡ್ರಿ ಇಲ್ಲಿ ಗರುಡ ಎಷ್ಟು ಮಸ್ತ್ ಮಾಡಿದಾರೆ. ಇಲ್ಲಿಗಿಂತನೂ ಆ ಕಡೆನೂ ಬೆಸ್ಟ್ ಮಾಡಿದಾರೆ. ಪ್ರವೇಶ ಬಂದು ಇಟ್ಟಿದಾರೆ ಅವ್ರ ಆ್ಯಕ್ಚುಲಿ. ಆದ್ರೆ ಒಳಗೆಲ್ಲ ಒಂದು ಸ್ಟೋರಿ ಅದ ಬರ್ದ ಮಸ್ತ್ ಮಾಡಿದಾರೆ. ಗರುಡ್ ನೋಡ್ಬೋದು ಇಲ್ಲಿ ಮ್ಯಾಲೆ ನೀವು. ಈ ಕಡೆ ಹುಲಿ, ಆನೆ. ಇವು ವೈಟ್ ಫರ್ಚಿ ಕಾದಿಲಿವು. ಬ್ಲ್ಯಾಕ್ ಇರ್ತಿದ್ದು ಅಂದ್ರೆ ಕಾಲು ಇಡಾಕ್ ಕೊಡಲತ್ತಿದ್ದು. ಇದು ಬೇರೆ ಜಾಗ. ಜಾಗ ಅಂದ್ರೆ ಹೇಳೋದಲ್ಲ, ಜೀವನ ಮಾಡೋದು. ಹೊರಗಡೆ ಪರ್ಮಿಷನ್ ನಿಂತು ಮೊಬೈಲ, ಅದ್ರ ಒಳಗಡೆ ಅಲ್ಲ. ಅದ್ರ ಒಳಗಡೆ ನೋಡೋ ಹಂಗೈತಿ. ಕ್ವಾಲಿಟಿ ಅಲ್ಟಿಮೇಟ್.
ಅಲ್ಟಿಮೇಟ್ ಐತಿ, ಮಿಸ್ ಮಾಡ್ಕೋತೀರಿ ನೀವು.
ಮಿಸ್ ಮಾಡ್ಕೊ ಇಲ್ಲಿ ಬಂದ ನೋಡ್ಬೇಕು ನೀವು.
ಬಾಯಲ್ಲಿ ಹೇಳಿ ಕೇಸರಿ.
ಏನು ಅಂದ್ರೆ ratnagiri ಅದ ಇಲ್ಲಿ.
ಇಲ್ಲೇ ನನ್ನ ದೋಸ್ತ ಒಬ್ಬ ಇದ.
ನಾನೀಶ್ ಮಠ.
ಇಲ್ಲೇ ನನ್ನ ದೋಸ್ತ ಒಬ್ಬ ಇದ, ಭೇಟಿಯಾಗ್ರಿ ಅವಂಗ.
ಅದ ಅವ ಪರ್ಮಿಷನ್ ಕೊಡ್ತಾವ ಒಳಗೆ ಹೋಗಾಕ. ಎಲ್ಲ ಬರ್ತೀರಿ ನೋಡ್ರಿ ವಿಡಿಯೋದಾಗ. ಒಳಗಡೆ ಪರ್ಮಿಷನ್ ಇಲ್ಲ ಮೊಬೈಲ್ ಒಟ್ಟ ಒಟ್ಟ ಕೊಡಂಗಿಲ್ಲ. ಎಷ್ಟು ರಿಕ್ವೆಸ್ಟ್ ಮಾಡ್ರು ಒಂದು ಫೋಟೋ ಹೊಡ್ಯಾಕ ಕೊಡಂಗಿಲ್ಲ. ಈ ಸೈಡು ಮಸ್ತ್ ಐತಿ. ಇಲ್ಲ ಅಷ್ಟೇ ಮ್ಯಾಲಿನ ಮ್ಯಾಲಿನ ತೋರಿಸ್ತಾನೆ. ಆ ಕಡೆ ಪ್ರವೇಶ ಬಂದೈತಿ, ಆ ಕಡೆ ಹೋಗಾಕ ನಡೆಯಂಗಿಲ್ಲ. ಯಾಕಂದ್ರೆ ಎಲ್ಲ ಬಂದು ಜನ ಘಾನಿ ಮಾಡಿಬಿಡ್ತಾರಂತ ಬಂದು ಇಟ್ಟಿರ್ಬೋದು ಅವ್ರು. ಇಲ್ಲೇನೋ ಸ್ಟೋರಿ ಅದ ಬರ್ದ ಚಿತ್ರಗಳನ್ನ ತೆಗ್ದ ಮಸ್ತ್ ಮಾಡಿದಾರೆ ಇದು. ನೋಡ್ರಿ, ಗಾಲಿಗಳು ಬೇಕಾದ್ರೆ ಅಲ್ಟಿಮೇಟ್ ಜಬರ್ದಸ್ತ್ ಅದಾವ. ಎಲ್ಲಿ ಬಿಸಿರಕ್ ತುಳಿತೈತೆ ಮರ ನೋಡಿ. ಇಟ್ಟು ಏರಿ ಬಂದ ಇಟ್ಟು ಕೂತು ಬಿಟ್ಟು ಇಲ್ಲಿ ಬಂದ ಸಣ್ಣ ಹುಡುಗರ ಗತೆ ಪೊರಿಗಳ ಗತೆ ಖರೆ ಉರುಸ್ದಾಗ ರಗಡಾಗದೈತಿ. ಅದೇ ಬರ್ತಾ ಕೃಷ್ಣನ್ ನೋಡ್ರಿ ಇಲ್ಲಿ ರಥ ಸವಾರಿ.
ಸ್ವಸ್ತಿ ನ ಪೂಷಾ ವಿಶ್ವವೇದಾಃ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಅಮೃತ ಕಲಿಶ್ ಇಲ್ಲೇ ಐತಿ ನೋಡು. ಮೋಹಿನಿ ಇಟ್ಟು ಹೋಗಿದ್ದಾಳೆ ನೋಡು. ಆಗಳಿಂದ ಯಾವ್ದ್ಯಾವ್ದೋ ಆನೆ ತೋರ್ಸತನ, ಅದ ಆನೆ ನಿಂತದ ಆನೆ ಅದ ಎಲ್ಲ. ಈಗ ನಿಜವಾದ ಆನೆ ನೋಡ್ರಿ ಇಲ್ಲಿ ಬರತೈತಿ ಗಜರಾಜ. ಆಶೀರ್ವಾದ ದೇತೆ, ಆಶೀರ್ವಾದ ಆಶೀರ್ವಾದ.
ನೆಗಡಿ ಬಂದಿತ್ತು ನಾನಿಗೆ ನಾನು ಬರ್ಲ ಬಾಚಕ.
ಹೇ ಹೇ ಬ್ಯಾಡ ಬೇಡ ಅವ್ನು. ಹಾ ಹಾ ಬಗ್ ಕಸ ಕರ್ತಾಯ ಬಗ್.
ನೆಗಡಿ ಬಂದಿತ್ರಿ.
ನೀ ಯಾಕೆ ಓಡಿ ಆಗತ್ತಿನ ಬಾಲ ಮುಂದ? ಆಮೇಲೆ ಕರ್ನಾಟಕ, ಬೆಳಗಾವ್, ಚಿಕ್ಕೋಡಿ.
ಚಿಕ್ಕೋಡಿचे का?
ಹಾ.
मी तिकडचाच आहे, संकेश्वर.
ಸಂಕೇಶ್ವರ್ ಬರೋಬರ್ ತಿಕಡೆ. ಅೇ.
खत्म, टाटा, गुड बाय, गया।
ಆಣೆ ಗಂಡ ಅಥವಾ ಹೆಣ್ಣ? ಓ ಹೆಣ್ಮಗು ಹೆಣ್ಮಗು. ಓ ಏ ಏನ್ ಮಾಡಂಗಿಲ್ಲ. ಯಾರು ಶಂಕೇಶ್ವರದಾರ ಅರ್ದಾರ. ಹೆಣ್ಮಗು ಹೆಣ್ಮಗು. ಓ ಹೆಣ್ಮಗು. ಶಂಕೇಶ್ವರದವ್ರ ಅದಾರ ಅವ್ರ. ಈಗ ಗಜರಾಜ ಆನಿದಂಡಿ ಆಶೀರ್ವಾದ ತಗೊಂಡು ಇನ್ನು ಮತ್ತೆ ಇಲ್ಲಿಂದ ಇದು ratnagiri ಒಂದು ಆಶ್ರಮ ಅಥವಾ ಕೃಷ್ಣನ ಟೆಂಪಲ ಮತ್ತು ಏನಿತ್ತದ
ಏನೋಪ್ಪ.
ಏನಪ್ಪ ಗೊತ್ತಿಲ್ಲ. ಒಟ್ರಾಗ ಮುಗಿಸ್ಕೊಂಡು ಇದನ್ನ ಇನ್ನು ಇಲ್ಲಿಂದ ಗಣಪತಿಪುಳೆಗೆ ಹೋಗ್ಬೇಕು. ನಡೀರಿ ಗಣಪತಿಪುಳೆಗೆ ಹೋಗೋಣ. ಇವಾಗ ಜಸ್ಟ್ ಬಂದು ಇಳ್ಕೊಂಡಿದ್ದೀವಿ ಗಣಪತಿಪುರದಲ್ಲಿ. ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡತ್ತೀವಿ. ಅದೊಂದು ಗಾಡಿ ತೆಗೆದು ಹೊರಗ ಇನ್ನು ಇಲ್ಲಿ ಪಾರ್ಕಿಂಗ್ ಮಾಡಿ ಇನ್ನು ಪ್ರಸಾದ ವ್ಯವಸ್ಥೆ ಎಲ್ಲೈತಿ ನೋಡಿ, ಪ್ರಸಾದ ವ್ಯವಸ್ಥೆ ಮಾಡ್ಕೊಂಡ ಆಮೇಲೆ ಗಣಪತಿ ದರ್ಶನ, ಸಮುದ್ರ ಅದ ಎಲ್ಲ ನೋಡಬೇಕು. ಒಂದೊಂದೊಂದೊಂದಾಗಿ ಮುಗಿಸ್ಕೊಳೋನು. ನಡೀರಿ, ಎಲ್ಲರೇ ಪ್ರಸಾದ ಮಾಡೋಣ. ಗಾಡಿ ಯಾಕೋ ಆವಾಜ್ ಮಾಡತ್ತೈತಿ ಅಂತೇಳಿ ಗೊತ್ತೈತಿ. ಇದು ಬೆಲ್ಟ್ ಒಂದು ಸ್ವಲ್ಪ ತಿಕ್ಕತೈತಿ ಈ ಕಡೆ ದಂಡಿಗೆ. ಹಾಕ್ಬಿಡು ಇಲ್ಲಿ ಮುಚ್ಚ. ನಡ್ರಿ ನಿರ್ವಾತ ಅದನ್ನ ಆಮೇಲೆ ನೋಡೋಣ. ಮೊದ್ಲೆಲ್ರ ಪ್ರಸಾದ ದರ್ಶನ ಅದ ಮುಗಿಸ್ಕೊಳ್ಳೋನು. ಜಸ್ಟ್ ಈಗ ganapatipule ಒಳಗೆ ಬಂದೆವು. ಸಂಸ್ಥಾನ ಶ್ರೀದೇವ ಗಣಪತಿಪುರ ಅಂತ ಐತಿ, ಓದಾತೇರಿ ಇಲ್ಲಿ ನೀವು. ಇಲ್ಲಿ ಒಳಗಡೆ ಈ ರೀತಿ ಆ ಸೈಡ ಸಮುದ್ರ ಐತಿ, ಕಾಣತೈತಿ ಎಲ್ಲ ಸಮುದ್ರ ಇಲ್ಲಿ ನಿಮ್ಗೆ.
ಇಲ್ಲೇ ಗಣಪತಿ ಮಂದಿರ ದೇವಸ್ಥಾನ ಗಣಪತಿ ಅದ ಅಂದ್ರೆ ಇಲ್ಲಿ ಮುಖ್ಯ. ಈಗ ನಂಬರ್ ಅದ ಹತ್ತಿದಾವಲ್ಲಿ ನೋಡೋನು. ಮುಂದೆ ಏನೇನು ದರ್ಶನ ಅದ ನೋಡೋನು, ಯಾವ ರೀತಿ ಆತೈತಿ ಹೋಗ ಬರ್ತೈತಿ. ಇಲ್ಲಿ ನಮ್ಮ ಟೀಮ್ ಐತಿ. ಸಮುದ್ರ ನೋಡತ್ತೀರಿ ಇಲ್ಲಿ ನೀವು. ಅಲ್ಲೇ ಡ್ರ್ಯಾಗನ್ಸ್ ಅದಾವ, ಬಲೂನ್ಸ್. ಈಗ ಇಲ್ಲಿ ಅಪೋಸಿಟ್ ಸೈಡ್ ಬಂದೆವು ಗಣಪತಿಯ ದರ್ಶನ ಮಾಡೋದಕ್ಕೆ. ನೋಡ್ರಿ ಇಲ್ಲಿ, ಇಲ್ಲಿ ಎಲೆ ಐತಿ, ಇಲ್ಲಿ ರಾಯ. ಇದ್ರ ಕಿವಿ ಒಳಗೆ ಹೇಳ್ಬೇಕಂತ ಗಣಪತಿ ಹೋಗಿ ಮುಟ್ಟಿಸ್ತಾರಂತ. ಇಲ್ಲಿ ಹೇಳೋದಂತ ಕಿವಿಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ, ನಮಗೇನು ಹೇಳೋದಿಲ್ಲ. ಇಲ್ಲಿ ಸಮುದ್ರ ಐತಿ. ನೀವೇನು ಗಣಪತಿಪುರ ಪಿಕ್ಚರ್ದಾಗ ನೋಡಿರ್ತೀರಲ್ಲ, ಏಕದಂತ ಪಿಕ್ಚರ್ದಾಗ ಆ ದೇವಸ್ಥಾನ ನೋಡಿದ ಗಣಪತಿ. ಈಗ ಇಲ್ಲಿ ಗಣಪತಿಪುರದಾಗ ಪ್ರಸಾದ ಮಾಡಕ್ ಬಂದೆವು. ಪ್ರಸಾದ ಕೊಟ್ಟಿದಾರ ನೋಡ್ರಿ, ಎಲ್ಲರೂ ಕೂತ್ ತಿನ್ನತ್ತೇವು ಪ್ರಸಾದ. ಊಟ ಅದೆಲ್ಲ ಮುಗಿಸ್ಕೊಂಡು ಪ್ರಸಾದ ಮಸ್ತ್. ಇಲ್ಲಿ ಮಾಡಲ್ ಮ್ಯಾಪ್ ನೋಡ್ರಿ, ಎತ್ತರದ ಐತೆ ಅನ್ನೋದು ಗೊತ್ತಿಲ್ಲ. ಪ್ರಸಾದ ನಿಲಯ ಅದ ಈ ಸೈಡ್ ಬದಿರ್ಬೇಕಲ್ಲ. ಈ ಥರದ ಮೇನ್ ಡೋರ್ ಯಾಕಡೆ ಐತಿ? ಮೇನ್ ಡೋರ್ ಯಾಕಡೆ ಐತಿ ಹತ್ರದ?
ಎಲ್ಲ ಕಡೆ ಡೋರ್ಗಳು ಇದಾವ್ರಿ. ಇಲ್ಲಿ ಐತಿ ಮೇನ್ ಡೋರ್.
ಏ ಅಲ್ಲದು ಮೇನ್ ಡೋರ್ ಇಲ್ಲೇ ಕಾಣೋದೈತಿ. ಎದರ್ದೈತಿ ಗೊತ್ತಾಗೋತ್ಲ ಇದ.
ಯಾತ್ರಿ ನಿವಾಸ.
ಯಾತ್ರೆ ನಿವಾಸ ಇರ್ಬೋದು, ಮುಂದೆ ಫ್ಯೂಚರ್ದಾಗ ಯಾತ್ರೆ ನಿವಾಸ ಮಾಡ್ತಿರ್ಬೋದು, ಇದೇ ರೀತಿ ಆ ಥರದ್ದು ಇರ್ಬೋದು. ಇಲ್ಲೇ ಐತಿ ದೇವಸ್ಥಾನ. ಇಲ್ಲಿ ನೀವು ಮ್ಯಾ ನೋಡತ್ತೀರಿ. ಕೃಪಯಾ ಮಂದಿರ ಜಾನಾ ಪೂರ್ವಿ ಕ್ಯಾಮ್ರಾ ಮೊಬೈಲ್ ಬಂದ್ ಕರ. ಒಳಗೆ ಮೊಬೈಲ್ ಪರ್ಮಿಷನ್ ಇಲ್ಲ, ಅದಕ್ಕೆ ನಾವು ನಿಮಗೆ ತೋರ್ಸಕ್ಕೆ ಆಗಂಗಿಲ್ಲ. ಆದ್ರೆ ಹೊರಗಿಂದಷ್ಟು ನೋಡ್ಬೋದು ನೀವ್ರ ಯಾವ ರೀತಿ ಐತೆ ಅನ್ನೋದ. ಗಣಪತಿಪುರ ಏಕದಂತ ಮೂವಿ ಶೂಟಿಂಗ್ ಆದ ದೇವಸ್ಥಾನ ಇದಿಲ್ಲಿ. ಅಲ್ಲೇ ಸಮುದ್ರ ಐತಿ, ಆಮೇಲೆ ಇಲ್ಲಿ ದೇವಸ್ಥಾನ ಐತಿ ಗಣಪತಿ ಅದ. ಹುಣ್ಣಿಮೆ ದಿನ ರಾತ್ರಿ ಅದ, ಇಲ್ಲಿ ತನಕ ನೀರು ಬಂದಿರ್ತಾವ ಅಂತಾರೆ ಇಲ್ಲಿ ಮೇಲೆ. ಒಳಗೆ ದೇವಸ್ಥಾನದೊಳಗೆ ಮಹಾಪುರ ಮಳೆಗಾಲದಾಗ ಅಷ್ಟು ಬರ್ತಾವು, ಆದ್ರೆ ಭಾಳ ಏನೋ ಇರಂಗಿಲ್ಲ. ಇಲ್ಲಂತೂ ನೀರು ಕೆಳಗಂತೂ ಸಮುದ್ರದಿಂದ ಬರ್ತಾವ. ಹುಣ್ಣಿಮೆ ದಿನ ಚಂದ್ರ ಹತ್ತಿರ ಇರ್ತಲ್ಲ ಭೂಮಿಗೆ, ಆದ್ರಿಂದ ಚಂದ್ರನ ಆಕರ್ಷಣೆ ಬಲ ಯಾವ ರೀತಿ ನೀರು ನಿಂದಿರ್ತೈತಿ, ಮ್ಯಾಲೆ ಬರ್ತಾ ಇರ್ತಾವ ನೀರು. ಇಲ್ಲೇ ದೇವಸ್ಥಾನ ಇದೆ, ಇಲ್ಲೇ beach ಇದೆ, ಸಮುದ್ರ. ಈ ಹಿಂದೆ ನಾನು ನಿಮಗೆ ಇಲ್ಲಿ ಮುರುಡೇಶ್ವರದಲ್ಲಿ, ಗೋಕರ್ಣದಲ್ಲಿ ಅರಬ್ಬಿ ಸಮುದ್ರ ತೋರಿಸಿದ್ದೆ. ಇಲ್ಲೊಂದು ಡಿಫ್ರೆಂಟ್ ಸಮುದ್ರ ನೋಡ್ತಿದ್ದೀವಿ. ಇದು ಯಾವುದಂದ್ರೆ ಅರಬ್ಬಿ ಸಮುದ್ರನೇ ಇದು, ಆದರೆ ಇದು ಗಣಪತಿಪುರದಲ್ಲಿರುವ ಅರಬ್ಬಿ ಸಮುದ್ರ. ಇದು ಇವಾಗ ತೊಗೊಂಡಿದ್ದು ಗಣಪತಿದ್ದು ನನ್ನ ಪ್ರಸಾದ. ಇದು ಇವಾಗ ಜಸ್ಟ್ ಈಗ ಬಂದು ನಾನು ಫೋರ್ತು ಫಿಫ್ತು ಸ್ಟ್ಯಾಂಡರ್ಡಲ್ಲಿದ್ದಾಗ ತೊಗೊಂಡಿದ್ದು. ಇಲ್ಲಿದೆ, ಆಗಲೇ ಪಾಕೆಟಲ್ಲಿ ಇಟ್ಕೊಂಡಿದ್ದು ಇನ್ನೂ ಇದೆ ನೋಡಿ ಇಲ್ಲಿ. ಮಂಗಲಮೂರ್ತಿ ganapatipule ಅಂತ.
ಫಿಫ್ತ್, ಫೋರ್ತು, ಫಿಫ್ತ್ ಸ್ಟ್ಯಾಂಡರ್ಡ್ ಅಂದ್ರೆ ನಾಲ್ಕನೇತೆ ಐದನೇ
ಸರಿಯಾಗಿ ಮಾತಾಡೋದ್ ಕಲಿ.
ಅಲ್ಲಿದ್ದಾಗ ನಾನು ಬಂದಿದ್ದು ಇಲ್ಲಿ. ಅದಾದ ನಂತರ ಇವಾಗ ಬರ್ತೀನಿ. ಎಷ್ಟು ವರ್ಷ ಅಂತ ನೀವೇ ಲೆಕ್ಕ ಹಾಕೊಳ್ಳಿ, ಕಾಮೆಂಟ್ ಮಾಡಿ. ಇವ್ರು ನಮ್ಮ ಡ್ರೈವರ್, ಇವ್ರಿಗೆ ಎಲ್ಲಿ ಹೋದ್ರೆ ಹೇಳ್ತ ಬರ್ರಿ. ಇವ್ರದಾದಂಥ ಒಂದು ಸ್ವಂತ ಬಿಸ್ನೆಸ್ ಐತಿ. ಅದೇನಂದ್ರೆ ಏನದ ಗಾಡಿಗಳ ಮ್ಯಾಗ ಡ್ರೈವಿಂಗ್ ಆಗೋದ, trip ಅದ ಎಲ್ಲ ತೆಗೆದು ಕೊಡೋದ ಇವರೇ ಮಾಡ್ತಾರೋ. ಬುಕ್ಕಿಂಗ್ ಅದ ಚಾಲು ಇರ್ತಾವೆ. ನನಗೆ ಕಾಂಟ್ಯಾಕ್ಟ್ ಮಾಡ್ಕೋರಿ, ನನಗೆ ಕಾಮೆಂಟ್ ಹಾಕ್ರಿ. ಇವ್ರು ನಿಮ್ಮನ್ನು ಕರ್ಕೊಂಡ ಎಲ್ಲಿ ಬೇಕಾದಲ್ಲಿ ಹೋದ ತೊಗೊಂಡ ಬರ್ತಾರೆ. ಸೇಫ್ ಆಗಿ, ಫುಲ್ ಸೇಫ್ ಆಗಿ. ನೀವು ಯಾವ್ದು ಗಾಡಿ ಹೇಳ್ತಾರಲ್ಲ ಆ ಗಾಡಿ ತೊಗೊಂಡು ಬರ್ತಾರೆ ಇವ್ರು. ಬೀಚದಲ್ಲಿ ಒಂಟೆ ಸವಾರಿ ಮಾಡೋಣ, ನೋಡೋಣ, ಟೈಮ್ ಸಿಕ್ತಂದ್ರೆ ಮಾಡೋಣ. ಬೋಟಿಂಗ್ ಇದೆ ಅಲ್ಲೆಲ್ಲ, ಬೇರೆ ಬೇರೆ ಥರ ಇದೆ ಬೋಟಿಂಗ್ ಅದು. ಇಲ್ಲಿ ಒಂಟೆಗಳಿದಾವೆ. ಒಂಟೆ ಸವಾರಿ ಮಾಡೋದು ಕಠಿಣ. ನೋಡೋಣ, ಇನ್ನು ಬೀಚದೊಳಗೆ ಹೋಗೋಣ, ಏನೇನು ಆಗ್ತೈತಿ ಅನ್ನೋದು ನೋಡೋಣ. ಫಸ್ಟ್ ಸಮುದ್ರದ ಜಳಕ ಮಾಡ್ಬೇಕಿನ್ನು. ಈಗಂತೂ ದರ್ಶನ ಆಗೈತಿ, ಇನ್ನು ಮತ್ತೆ ಮುಂದಿನ ಏನೇನು ಆಗ್ತೈತಿ ಗೊತ್ತಿಲ್ಲ, ನೋಡೋಣ. ಈಗ ಇಲ್ಲಿ ಬೀಚದಾಗ ನಮ್ಗೆ ಒಂದು ದೊಡ್ಡ ಟಾಸ್ಕ್ ಅಂದ್ರೆ ಚಡ್ಡಿ ಮತ್ತು ಒಂದು ಟಿ ಶರ್ಟ್ ತೊಗೊಳ್ಳೋದು. ಟಿ ಶರ್ಟ್ ಕೇಳಿಸ್ತಂದ್ರೆ 150 ರೂಪಾಯಿ, ಚಡ್ಡಿ ಕೇಳಿತಂದ್ರೆ 100 ರೂಪಾಯಿ. ಯಾವ ತಗೋದು ಬ್ಯಾಡೋ ತಿಳಿವತ್ತೈತಿ. ಯಾನ್ ಕಡಿಮೆ ಮಾಡುವ ರೇಟ್ ಅನ್ನ ಕರಾವ ಯೂಟ್ಯೂಬ್ ಮಧ್ಯೆ ಎಲ್ಲ ಕರ. I love Konkan ಅಂತ ಒಂದು ಶರ್ಟ್ ತೊಗೊಂಡು ಹಾಫ್ ಪ್ಯಾಂಟ್ ನನ್ನ ಗಾಡಿಯಾಗೈತಿ, ಅದನ್ನು ಹಾಕೊಂಡು ಇನ್ನು ಬೀಚದಾಗ ಹೋಗ್ಬೇಕು. ಇನ್ನು beach ಒಳಗೆ ಹೋಗೋಣ ನಡ್ರಿ. ಇಷ್ಟು ರೆಡಿ ಆಗಿದ್ದೀವಿ ಈಗ ಸದ್ಯ ಅಂತೂ. ಇನ್ನು ಬೀಚದೊಳಗೆ ಹೋಗೋದೈತಿ, beach ಒಳಗೆ ಹೋಗೋಣ ನಡ್ರಿ. ಕಾಲು ಇಳ್ಯಾಕತ್ತು ಗಾಯ್ಸ್, ಎಲ್ಲ ಉಸುಬು ಉಸುಬು ಇಲ್ಲಿ ಎಲ್ಲ ಏನು ಉಸುಬು ಉಸುಬು, ಮರಳ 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 ಎಲ್ಲ ಸಮುದ್ರ ಮರಳೈತಿ ಇಲ್ಲಿ. ಕಾಲು ಇಳ್ಯಾಕ ಸ್ಟಾರ್ಟ್ ಆಗಿದಾವೆ ತಳಗ. ಸಮುದ್ರದ ವಿಡಿಯೋ ಜಾಸ್ತಿ ಮಾಡೋಕೆ ಆಗಂಗಿಲ್ಲ, ನಾವು ಒಳಗೆ ಹೋಗೋ ಇರೋದ್ ಕಾರಣದಿಂದ. ಮೇಲಿಂದ ಮೇಲಿಂದ ಅಷ್ಟೇ ತೋರಿಸ್ತೇನು, ಅಷ್ಟೇ ನೋಡ್ರಿ, ಎಂಜಾಯ್ ಮಾಡ್ರಿ. ನೀವು ಒಂದು ಸರ್ತಿ ಬಂದು ಭೇಟಿ ಆಗ್ರಿ, ಎಲ್ಲ ಬೆಸ್ಟ್ ಐತಿ ಇಲ್ಲಿ. ಸಮುದ್ರ ನೋಡ್ತಿರ್ಬೋದು ನೀವು, ಅಷ್ಟು ನೋಡಿದ್ರು ಎಲ್ಲ ಕಡೆ ಬರೀ ಸಮುದ್ರ ಕಾಣತೈತಿ, ಎಲ್ಲೂ ದಡ ಇಲ್ಲ ಏನಿಲ್ಲ ಇದಕ್ಕೆ. ಸಮುದ್ರ ಸಮುದ್ರ. ಇಲ್ಲಿ ಬೋಟಿಂಗ್ ನೋಡಿ ಯಾವ ರೀತಿ ಇದಾವೆ. ಅಲ್ಲೊಂದು ಬೋಟ್ ಐತಿ, ಆಮೇಲೆ ಒಂಟೆ ಅದಾವು, ಸೈಡ್ಕ ಸ್ಕೂಟಿ ಇದಾವು ಓಡ್ಸಾಡ್ಸವ, ಗಾಡಿಗಳು ಅದಾವು beach ಒಳಗೆ ಓಡಾಡ್ಕ. ಅದ ಗಾಡಿಗೆ ಅಲ್ಲಿ ಸಿಕ್ಕ ನೋಡಿ. ಇದ ಅರಬ್ಬಿ ಸಮುದ್ರ, ಗಣಪತಿಪುಳೆಯಲ್ಲಿರುವಂಥ ಅರಬ್ಬಿ ಸಮುದ್ರ ಎಷ್ಟು ದೊಡ್ಡದೈತಿ ಅನ್ನೋದು ನೋಡತ್ತೀರಿ ನೀವು. ಇಲ್ಲಿ ಬಂದು ನೋಡಿ ಗಾಡಿ ತೊಗೊಂಡೋಗು ಯಾವ ರೀತಿ ಓಡಿಸಾಡ್ಸದ ನೋಡು. ರೊಕ್ಕ ಕೊಟ್ಟ ಕೊಂಡಬೇಕು ಹಂಗೆ, ಯಾತ್ರಾಗೂ ಪುಕ್ಕಟ್ ಕೊಂಡಾಗ ಕೊಡಂಗಿಲ್ಲ. ಅದೊಂದ ಎಲ್ಲ ನೋಡ್ಬೋದು. ಫಾರಿನರ್ಸ್ ಆಗಲಿ, ಹುಡುಗಿಯರಾಗಲಿ, ಹುಡುಗರಾಗಲಿ ಎಷ್ಟು ಜನ ತುಂಬಿ ತುಳ್ಕಾಡೋದಾರ ಅಂತ. beach ಒಟ್ಟ ಯಾವಾಗ ಭೀ ಖಾಲಿ ಇರಂಗಿಲ್ಲ ಇವ. ಸಮುದ್ರದಾಗ ಇಲ್ಲಿ ಉಸುಬ ತಗೊಂಡು ಗುಡಿ ಒಂದು ಕಟ್ಕೋತ ಕೂತಿರ್ತಾರೆ, ಏನೇನೋ ಮಾಡ್ಕೊಂತ, ಅದು ಎಲ್ಲ ಇರ್ತೈತಿ ನೋಡಿ. ಇಲ್ಲಿ
ಬೋಟ್ ಏನೈತಿ, 1 ಕಿಲೋಮೀಟರ್ ತನಕ ಸಿಂಗಲ್ ಒಬ್ರು ಹೋಗಿ ಬರೋರಿದ್ರ ಅಂದ್ರೆ 300 ರೂಪಾಯಿ, ಡಬಲ್ ಹೋಗಿ ಬರೋರಿದ್ರ ಅಂದ್ರೆ 500 ರೂಪಾಯಿ ಇಬ್ಬರು ಜನ ಕೂಡಿಸಿ. ಆಮೇಲೆ ಇವೇನದಾವ ಇವೆಲ್ಲ, ಇವು 250 ರೂಪಾಯಿಗೆ ಅದ ಎಲ್ಲ ಇದಾವ ಇವ. ಇವ ಇತನ ಅದ 250 ರೂಪಾಯಿ ಒಬ್ರಿಗೆ. ಆಮೇಲೆ ಬೋಟಿಂಗ್ದ 300 ರೂಪಾಯಿ ಒಬ್ರಿಗೆ. ನೀವು ಅಷ್ಟೇ ಹೋಗಿ ಬರ್ಬೋದು ಗಾಡಿ ತೊಗೊಂಡು, ನಿಮಗೆ ಪರ್ಫೆಕ್ಟ್ ಹೊಡ್ಯಾಕೆ ಬರ್ತಿತ್ತಂದ್ರೆ, ಇಲ್ಲಾಂದ್ರೆ ಕೊಡಂಗಿಲ್ಲ ಅವ್ರ. ನೋಡ್ರಿ ಇಲ್ಲಿ ಉಸುಬು ಯಾವ ರೀತಿ ಕಾಣಿಸದೈತಿ. ಇಲ್ಲಿ ತನಕ ನೀರು ಬರತ್ತಾವ ಆಗಳಿಂದ. ಇಲ್ಲಿ ನೋಡ್ಬೋದು ನೀವು, ದೊಡ್ಡ ಅಲೆ ಬತ್ತಂದ್ರೆ ಇಲ್ಲಿ ತನಕ ಬರತೈತಿ, ಇಲ್ಲಾಂದ್ರೆ ಚಿಕ್ಕ ಅಲೆ ಬರತಿಲ್ಲ. ಇಲ್ಲಿ ಒಂಟೆ ಸವಾರಿ ಐತಿ ಇಲ್ಲಿ. ಬೋಟ ಅದ ಅದಾವು ಒಳಗ ಬೋಟಿಂಗ್. ಅಲ್ಲೊಂದು ವೀಲ್ ನಡ್ದೈತಿ ನೋಡಿ, ಇಲ್ಲಿ ಐತಿ ನೋಡ, ಅದ ಐತಿ ಒಳಗಡೆ ಅಲ್ಲಿ. ಆಮೇಲೆ ಬೋಟ್ಸ್ ಅದ ಇದಾವು.
ನಾವು ಗಣಪತಿ ದೇವ್ರಿಗೆ ಹೋಗಿ ದೇವ್ರ ದರ್ಶನ ಮುಗಿಸ್ಕೊಂಡ, ಪ್ರಸಾದಕ್ಕೆ ಹೋಗಿ ಪ್ರಸಾದ ಮುಗಿಸ್ಕೊಂಡ ಬರುವ ಅಷ್ಟರೊಳಗೆ 1 ಗಂಟೆ ಆಗಿತ್ತು. ಖಡಕ್ ಬಿಸಿಲಿತ್ತು. ಆದ ಕಾರಣದಿಂದ ಲೌಕರ್ ತಡ ಮಾಡ್ದೆ ಸಮುದ್ರದಾಗ ಹೋಗಿ ಜಳಕ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವು. ಕಮ್ಮಿತ್ ಕಮ್ಮಿ 1 ಗಂಟೆಗೆ ಹೋದವ್ರ 4-5 ಗಂಟೆ ತನಕ ಸಮುದ್ರದಾಗ ಜಳಕ ಮಾಡಿ ಮಾಡಿ ಸುಸ್ತಾಗಿ ಆಮೇಲೆ ಹೊರಗೆ ಬಂದು, ಆಮೇಲೆ ಸಮುದ್ರದಾಗ ಜಳಕ ಮಾಡಿ ಸುಸ್ತಾಗಿ ಹೊರಗೆ ಬಂದು, ಇನ್ನು ನಮಗೆ ದೊಡ್ಡ ಟಾಸ್ಕ್ ಅಂದ್ರೆ ಸ್ವಚ್ಛ ನೀರು ಹುಡುಕಾಡಿ ಜಳಕ ಮಾಡ್ಬೇಕು. ಯಾಕಂದ್ರೆ ಸಮುದ್ರದಾಗ ಜಳಕ ಮಾಡಿ ಮೈಯೆಲ್ಲ ಉಪ್ಪಿನ ನೀರಿನಿಂದ ಉಪ್ಪುಪ್ಪಾಗಿ ಜಿಗಟ್ ಜಾರಾಗಿಬಿಟ್ಟಿತ್ತು. ಆದ ಕಾರಣದಿಂದ ಸ್ವಚ್ಛ ನೀರು ಹುಡುಕಾಡಿ ನಾವು ಜಳಕ ಮಾಡೋ ತನಕ ಅದು ಹೋಗಂಗಿಲ್ಲ ಆತಿತ್ತು. ಅದಕ್ಕೆ ಅಲ್ಲಿರುವಂಥ ಬಾತ್ರೂಮ್ಸ್ಗಳು ಇದ್ದು ಅಲ್ಲೇ ಅಲ್ಲಿ ಹೋಗಿ 20 ರೂಪಾಯಿ ಕೊಟ್ಟು ಕೊಟ್ಟ ಒಂದೊಂದು ಬಾಲ್ಡಿ ನೀರು ತೊಗೊಂಡ ಜಳಕ ಮಾಡಿದ್ವು.
ಸಮುದ್ರದಾಗ ಇಟ್ಟಾಗ ಜಳಕ ಮಾಡಿ ಈಗ ಬಂದು ಇಲ್ಲಿ ಮತ್ತೆ ಸ್ವಚ್ಛ ನೀರಾಗ ಒಂದು ಸ್ವಲ್ಪ ಜಳಕ ಮಾಡಿ ಇನ್ನು ಮತ್ತೆ ಗಾಡಿ ಕಡೆ ಹೋಗಿ ಅರಿಗಳದೆಲ್ಲ ಹಾಕೋಬೇಕು. ಈಗ ಆನ ಅರಿಗಳದ ಇಲ್ಲಿ ತಗೋಲಾಗಿತ್ತು, ಇನ್ನು ಅರಿಗಳಲ್ಲಿ ಹೋಗಿ ತೊಗೊಂಡು ಆಮೇಲೆ ಹಾಕೋಬೇಕು. ಮತ್ತು ಮುಂದಿಂದ ಏನು ಹೋಗ್ತಾ ಡೈರೆಕ್ಟ್ ಮನೆಗೆ ಹೋಗ್ತಾರೋ ಏನು ಮಾರ್ಲೇಶ್ವರ ಮಾಡ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ತೋರ್ಸೋಣ.
ಇದು ಎಟ್ ಬರ್ತೈತೆ? ಎಟ್ ಬರ್ತೈತಿ?
ಅಲ್ಲಿಂದ ಬಿಡಬೇಕಾದ್ರೆ ನಮಗೆ ಭಾಳ ಲೇಟಾಗಿತ್ತು. ಆದ ಕಾರಣದಿಂದ ಎಲ್ಲೂ ಮತ್ತೆ ಬೇರೆ ಕಡೆ ಹೋಗೋಕ್ಕಾಗುಲ್ದ ನಾವು ಮನೆ ಕಡೆ ಹೊಂಟು.
ಸದ್ಯ ನಾವು ಅಂಬೋಡಿ ಒಳಗಿದ್ದೆವು. ಅಂಬೋಡಿ ಎಲ್ಲರೂ ಡಲ್ ಆಗಿದಾರೆ ಫುಲ್ಲ ಮುಂಜಾನೆಯಿಂದ ಗಾಡ್ಯಾಗ ಓಡಾಡಿ ಓಡಾಡಿ, ಆಮೇಲೆ ಸಮುದ್ರದಾಗ ಜಿಗದಾಡಿ ಜಿಗದಾಡಿ ಎಲ್ಲ ಫುಲ್ ಡಲ್ ಆಗಿದಾರು. ನಂದು ಗೋವಿಂದ ಗೋವಿಂದ ಧ್ವನಿ. ಈಗ ಇಲ್ಲಿ ಒಂದು ಹೋಟೆಲ್ದಾಗ ಬಂದ, ಇಲ್ಲಿ ಹೋಟೆಲ್ದಾಗ ಏನು ಊಟ ಮಾಡ್ಕೊಂಡ ಮನೆಗೆ ಹೋಗ್ಬಿಡೋದ. ಇವತ್ತಿನ ಬ್ಲಾಗ್ ಇಲ್ಲಿ ಇಷ್ಟೇ ಸಾಕು. ಸಿಗೋಣ ಮುಂದಿನ ವೀಡಿಯೋದಾಗ. ಅಲ್ಲಿವರೆಗೂ tata, bye bye, take care. Video ಹೆಂಗೆ ಅನಿಸ್ತದ ಲೈಕ್ ಮಾಡಿ ಹೇಳ್ರಿ, ಕಾಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ channel. Okay, bye, good night.
ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಕೈ ನೋಡ್ತಾನು, ಕೈಯಾಗಿದ್ದ ಬೆಳ್ಳಿ ಖಡ್ಗ ಸಮುದ್ರದಾಗ.
And rain some father Govinda Govinda.
ಶುಭಮಸ್ತು, ಕಲ್ಯಾಣಮಸ್ತು.